ನಾಯಕಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಾವು ಸಭಾ ಕಾರ್ಯಕ್ರಮವನ್ನು ಆರಂಭ ಮಾಡುವಂತಹದ್ದು. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ನಮ್ಮ ಉತ್ಸವದ ಸಮಾರೋಪ ಸಂದರ್ಭ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಾಧಕರಿಗೆ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸುವಂತಹ ಒಂದು ಸಂದರ್ಭ ಕೂಡ, ಜೊತೆಗೆ ಒಂದು ವಿಶೇಷ ಸಂಗೀತ ಕಾರ್ಯಕ್ರಮ ಕೂಡ ಆಯೋಜನೆಗೊಂಡಿದೆ. ಆ ಬಗ್ಗೆ ನಿಮ್ಮೆಲ್ಲರಿಗೂ ಈಗಾಗಲೇ ಮಾಹಿತಿಯನ್ನು ನಾವು ತಲುಪಿಸಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ನಾನು ಬಹಳ ಭಕ್ತಿಯಿಂದ ಸ್ವಾಮೀಜಿಯವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ತಾವು ದಯಮಾಡಿ ವೇದಿಕೆಗೆ ಬಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಸಭಾ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು ಅನ್ನುವಂತಹ ಪ್ರಾರ್ಥನೆಯೊಂದಿಗೆ, ಹಾಗೆಯೇ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿರುವಂತಹ ಹೈದರಾಬಾದಿನ ETV network consultant Shri Pavan Kumar Manvi ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ನಾಡಿನ ಹಿರಿಯ ಸಂಗೀತ ವಿದುಷಿ, ಸಂಗೀತ ಕಲಾಚಾರ್ಯ ಡಾಕ್ಟರ್ ನಾಗಮಣಿ ಶ್ರೀನಾಥ್ ಅವರನ್ನು ಕೂಡ ನಾನು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆ ಇರುವಂತಹ ವಿದುಷಿ ಶ್ರೀಮತಿ ರೇವತಿ ಕಾಮತ್ ಅವರು ಕೂಡ ವೇದಿಕೆಗೆ ಬರಬೇಕು ಅನ್ನುವಂತಹ ವಿನಂತಿ ನನ್ನದು. ನಮ್ಮ ಪುಸ್ತಕಂ ರಮಾ ಮೇಡಮ್ ಅವರು ಕೂಡ ಅತಿಥಿಗಳ ಜೊತೆ ವೇದಿಕೆಯಲ್ಲಿ ಆಸೀನರಾಗ್ತಾರೆ. ವಿದುಷಿ ಶ್ರೀಮತಿ ಪುಸ್ತಕಂ ರಮಾ ಮೇಡಮ್ ಅವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಮೇಡಮ್, ದಯಮಾಡಿ ತಾವು ಪೂಜ್ಯ ಸ್ವಾಮೀಜಿಯವರಿಗೆ ಫಲತಾಂಬೂಲಗಳನ್ನು ನೀಡಿ ಗೌರವವನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡ್ಕೋಬೇಕು ಸಭೆಯನ್ನು ಆರಂಭಿಸೋದಕ್ಕೆ ಮೊದಲು ಅನ್ನುವಂತಹದ್ದು. ಪೂಜ್ಯ ಸ್ವಾಮೀಜಿಯವರಿನ ಭಕ್ತಿಯಿಂದ ಬರ್ಮಾಡಿಕೊಳ್ಳುವಂತಹದ್ದು, ಅತಿಥಿಗಳನ್ನು ಆಹ್ವಾನಿಸುವಂತಹದ್ದು, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುವಂತಹದ್ದು, ಬಹಳ ಮುಖ್ಯವಾಗಿ ಈ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ಸ್ವೀಕರಿಸ್ತಾ ಇರುವಂತಹ ಗಣ್ಯರಿಗೆ ಸ್ವಾಗತವನ್ನು ಕೋರುವಂತಹದ್ದು. ಈ ಜವಾಬ್ದಾರಿಯನ್ನು ಬಹಳ ಪ್ರೀತಿಯಿಂದ, ಅಭಿಮಾನದಿಂದ ನಿರ್ವಹಿಸ್ತಾ ಇದ್ದಾರೆ ಸಂಗೀತ ಸಂಭ್ರಮದ ರೂವಾರಿ ವಿದುಷಿ ಶ್ರೀಮತಿ ಪುಸ್ತಕಂ ರಮಾ. ಅದಕ್ಕಾಗಿ ನಾನು ಮೇಡಮ್ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಕಾಷಾಯ ಶೋಭಿಕಮನೀಯ ಶಿಖಾನಿವೇಶಂ ದಂಡತ್ರಯೋಜ್ವಲಕರಂ ವಿಮಲೋಪವೀತಂ ಉದ್ಯದ್ದಿಲೇಶ ನಿಭಮುಲ್ಲಸಮೂರ್ಧ್ವಪುಂಡ್ರಂ ರೂಪಂ ತವಾಸ್ತು ಯತಿರಾಜದೃಶೋ ಮಮಾಗ್ರೇ.
ನ ಚೇತ್ರಾಮಾನುಜತ್ಯೇಷ ಚತುರಾ ಚತುರಕ್ಷರೀ ಕಾಮವಸ್ಥಾಂ ಪ್ರಪದ್ಯಂತೆ ಜಂತವೋ ಹಂತ ಮಾದೃಶಃ ಪುಣ್ಯಾಂಭೋಜ ವಿಕಾಸಾಯ ಪಾಪಧ್ವಾಂತಕ್ಷಯಾಯ ಚ ಶ್ರೀಮಾನಾವಿರಭೂದ್ಭೌಮೋ ರಾಮಾನುಜ ದಿವಾಕರಃ ತೃಣೀಕೃತ ವಿರಿಂಚಾದಿ ನಿರಂಕುಶ ವಿಭೂತಯಃ ರಾಮಾನುಜ ಪದಾಂಭೋಜ ಸಮಾಶ್ರಯಣ ಶಾಲಿನಃ ಶ್ರೀಮತಿ ರಾಮಾನುಜಾಯ ನಮಃ. ಎಲ್ರಿಗೂ ನಮಸ್ಕಾರ. ಯಾವುದೇ ಒಳ್ಳೆಯ ಕೆಲಸ ಪೂರ್ಣವಾಗಿ ಯಶಸ್ವಿ ಆಗಬೇಕಾದ್ರೆ ಹರಿ ದೇವರ ಕರುಣೆ, ಗುರುಗಳ ಕರುಣೆ ಎರಡೂ ಖಂಡಿತ ಬೇಕು. ನನ್ನ ಪುಣ್ಯ ಹರಿಸ್ವರೂಪರಾದ GS ಸ್ವಾಮಿಗಳು ಹಾಗೂ ಗುರುಗಳಾದ ಸಂಗೀತ ಕಲಾಚಾರ್ಯ ಡಾಕ್ಟರ್ ನಾಗಮಣಿ ಶ್ರೀನಾಥ್ ಮೇಡಮ್ ವೇದಿಕೆಯಲ್ಲಿ ಇದ್ದು ನಮ್ಮನ್ನು ಹರಸುತ್ತಿದ್ದಾರೆ. ಎಂದೆಂದಿಗೂ ಎಲ್ಲ ಸದುದ್ದೇಶದ ಕೆಲಸಗಳಲ್ಲಿ ನಮ್ಮನ್ನು ಆಶೀರ್ವಾದಿಸಿ, ಪ್ರೇರೇಪಿಸಿ ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸುವ ಇಂದಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ GS ಸ್ವಾಮಿಗಳ ಪಾದಾರವಿಂದಗಳಿಗೆ ಭಕ್ತಿಯಿಂದ ನಮಿಸುತ್ತಾ ಸಂಗೀತ ಸಂಭ್ರಮ ಪ್ರೀತಿಯಿಂದ ಆಯೋಜಿಸಿರುವ ನಿರಂತರಂ ಸಂಗೀತ ನೃತ್ಯೋತ್ಸವಕ್ಕೆ ಶಿರವಾಗಿ ಸ್ವಾಗತ ಕೋರುತ್ತೇನೆ. ನನಗೆ ಸಂಗೀತ ವಿದ್ಯೆಯನ್ನು ಅಪಾರ ಪ್ರೀತಿಯಿಂದ ಕಲಿಸಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಪ್ರತಿ ಬಾರಿ ಮಾಡುವಲ್ಲಿ ಸ್ಫೂರ್ತಿ ನೀಡುವ ಗುರುಗಳಾದ ಸಂಗೀತ ಕಲಾಚಾರ್ಯ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮೈಸೂರು ನಾಗಮಣಿ ಶ್ರೀನಾಥ್ ಮೇಡಮ್ ಅವರವರಿಗೆ ಸಗೌರವ ಸ್ವಾಗತ ಬಯಸುತ್ತೇನೆ. ಮಾನವ ಮಾಧವ ಸೇವೆ ಅಂದುಕೊಂಡು ಸದಾ ಜನಪರವಾದ ಕಾರ್ಯಕ್ರಮಗಳನ್ನು ಮಾಡುತ್ತಿರುವ, ಉದಾರ ಮನಸ್ಸಿನಿಂದ ಕಲಾ ಪೋಷಣೆ ಮಾಡುತ್ತಿರುವ ಜನನಾಯಕರು ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ ಬಿಡುವಿಲ್ಲದಿದ್ದರೂ ನಮಗಾಗಿ ಕಲೆಗಾಗಿ ಸಮಯ ಮಾಡಿಕೊಂಡು ಆಗಮಿಸುತ್ತಾರೆ. ಅವರಿಗೆ ಸಂಗೀತ ಸಂಭ್ರಮ ಬಳಗದ ಪರವಾಗಿ ಗೌರವಪೂರ್ವಕ ಸ್ವಾಗತ ಕೋರುತ್ತೇನೆ. ಹೈದರಾಬಾದ್ನ ETV ನೆಟ್ವರ್ಕ್ನ ಮುಖ್ಯಸ್ಥರಾದ ಶ್ರೀ ಪವನ್ ಕುಮಾರ್ ಮಾನ್ವೀರವರು ಕಾರ್ಯಕ್ರಮಕ್ಕಾಗಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತ ಕೋರುತ್ತಿದ್ದೇನೆ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಖ್ಯಾತ ಪರಿಸರ ಪ್ರೇಮಿಗಳು, ವೀಣಾವಾದಕಿ, ಕಲೆಗಾಗಿ ಕಲಾವಿದರಿಗಾಗಿ ಉದಾರ ಸಹಾಯ ಮಾಡುವ ಸಹೃದಯ ಗೆಳತಿ ಶ್ರೀಮತಿ ರೇವತಿ ಕಾಮತ್ ಅವರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ.
ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ಈ ಸಾಲಿನ ಸಂಭ್ರಮ ಪುರಸ್ಕಾರ ಸ್ವೀಕರಿಸುತ್ತಿರುವ ಪ್ರತಿಯೊಬ್ಬ ಸಾಧಕರಿಗೂ ಗೌರವಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಇನ್ನು ನಿರಂತರಂ ಸಂಗೀತ ನೃತ್ಯ ಮಹೋತ್ಸವಕ್ಕೆ ಪ್ರೀತಿಯ ಪ್ರಾಯೋಜಕತ್ವ ನೀಡಿರುವ ಎಲ್ಲ ಸಂಸ್ಥೆಗಳಿಗೆ, ಎಲ್ಲ ಕಲಾಬಂಧುಗಳಿಗೆ ಧನ್ಯವಾದ ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಕಾರ್ಯಕ್ರಮಕ್ಕೆ ತಾಂತ್ರಿಕ ನೆರವನ್ನು ನೀಡುತ್ತಿರುವ ಎಲ್ಲ ಕಲಾಮಿತ್ರರಿಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಸಂಜೆಯ ಕಾರ್ಯಕ್ರಮ ವೀಕ್ಷಿಸಲು ಆಗಮಿಸಿರುವ ಪ್ರತಿಯೊಬ್ಬ ಕಲಾಪ್ರಿಯರಿಗೂ ಸಂಸ್ಥೆ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತಿದ್ದೇನೆ. OTTಯಲ್ಲಿ ನಮ್ಮ ಕಾರ್ಯಕ್ರಮದ ನೇರ ಪ್ರಸಾರವನ್ನು ವೀಕ್ಷಿಸುತ್ತಿರುವ ಸಾವಿರಾರು ಮಿತ್ರರಿಗೆ ಪ್ರೀತಿಯ ಸ್ವಾಗತ. ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ಪೂಜ್ಯ ಸ್ವಾಮೀಜಿಯವರಲ್ಲಿ ಹಾಗೂ ಅತಿಥಿಗಳಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ದಯಮಾಡಿ ದೀಪ ಬೆಳಗಿಸೋದ್ರ ಮುಖಾಂತರ ನಮ್ಮ ಇವತ್ತಿನ ಸಮಾರೋಪ ಉತ್ಸವವನ್ನು ಶುಭಾರಂಭಗೊಳಿಸ್ಕೊಡ್ಬೇಕು ಅನ್ನುವಂತಹ ಪ್ರಾರ್ಥನೆಯೊಂದಿಗೆ. ಧನ್ಯವಾದಗಳು. ಬಂಧುಗಳೇ, ನಿರಂತರಂ ರಾಷ್ಟ್ರೀಯ ಸಂಗೀತ ನೃತ್ಯೋತ್ಸವ ಆರಂಭವಾಗಿ 14 ವರ್ಷಗಳು ಆದಂತಹದ್ದು. ಇದು 14ನೇ ವಾರ್ಷಿಕೋತ್ಸವ. ಆರಂಭದಲ್ಲಿ ಸಂಭ್ರಮ ಪುರಸ್ಕಾರವನ್ನ ಸಾಧಕರಿಗೆ ಕೊಡಮಾಡಬೇಕು ಅನ್ನುವಂತಹದ್ದು, ಸಂಗೀತ ವಿಭಾಗದ ಸಾಧಕರನ್ನ ಗುರುತಿಸುವಂತಹದ್ದು, ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರಶಸ್ತಿಯ ಪರಿಕಲ್ಪನೆ ಜಾರಿಗೆ ಬಂದಂತಹದ್ದು. ಸಹಜವಾಗಿಯೇ ತಮಗೆ ಸಂಗೀತ ವಿದ್ಯೆಯನ್ನ ಧಾರೆ ಎರೆದಂತಹ ಗುರುಗಳಾದಂತಹ ಶ್ರೀಮತಿ ನಾಗಮಣಿ ಶ್ರೀನಾಥ್ ಅವರಿಗೆ ಮೊದಲ ಸಂಭ್ರಮ ಪುರಸ್ಕಾರವನ್ನ ನೀಡಿ ಗೌರವಿಸಲಾಗಿತ್ತು.
ಅದು 2-3 ವರ್ಷಗಳ ಕಾಲ ನಡ್ಕೊಂಡು ಬಂತು, ಸಂಗೀತ ವಿದ್ವಾಂಸಗಳಿಗೆ ಕೂಡ ಮಾಡುವಂತಹದ್ದು. ನಂತರದ ದಿನಗಳಲ್ಲಿ ರಮಾ ಮೇಡಮ್ ಅವರು ಕೇವಲ ಸಂಗೀತ ಕ್ಷೇತ್ರಕ್ಕಷ್ಟೇ ಸೀಮಿತವಾಗದೆ ನೃತ್ಯ ಕ್ಷೇತ್ರದಲ್ಲೂ ತಮ್ಮ ಒಂದು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದದ್ರಿಂದ, ನೃತ್ಯ ಕ್ಷೇತ್ರದ ಸಾಧಕರು ಅವರ ವಲಯದಲ್ಲಿ ಸೇರಿಕೊಂಡಿದ್ದರಿಂದ ಅವರನ್ನು ಕೂಡ ಈ ಒಂದು ಉತ್ಸವದಲ್ಲಿ ಸಂಭ್ರಮ ಪುರಸ್ಕಾರಕ್ಕೆ ಆಯ್ಕೆ ಮಾಡಬೇಕು ಅನ್ನುವಂತಹದ್ದು. ಆ ನಂತರ ಬೇರೆ ಬೇರೆ ಕ್ಷೇತ್ರಗಳು, ರಂಗಭೂಮಿ, ಸಿನಿಮಾ, ಸಮಾಜ ಸೇವೆ, ಹೀಗೆ ಬೇರೆ ಬೇರೆ ಕ್ಷೇತ್ರಗಳ ಸಾಧಕರನ್ನ ಗುರುತಿಸುವಂತಹದ್ದು. ಆ ಹಿನ್ನೆಲೆಯಲ್ಲಿ ನಾವು ಈ ಸಂಭ್ರಮ ಪುರಸ್ಕಾರ ಪ್ರಶಸ್ತಿಯ ಒಂದು ವ್ಯಾಪ್ತಿಯನ್ನ ವಿಸ್ತರಿಸ್ಕೊಳ್ತಾ ಬಂದ್ವಿ. ಈ ವರ್ಷ 14ನೇ ವಾರ್ಷಿಕೋತ್ಸವ ಆಗಿರೋದ್ರಿಂದ 14 ಗಣ್ಯ ಸಾಧಕರನ್ನ ಈ ಸಂಭ್ರಮ ಪುರಸ್ಕಾರಕ್ಕೆ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಅವರೆಲ್ಲರೂ ಕೂಡ ಬಹಳ ಅಭಿಮಾನದಿಂದ ಒಪ್ಪಿ ಆಗಮಿಸಿದ್ದಾರೆ. ನಮ್ಮ ಪ್ರಶಸ್ತಿಗೆ ಒಂದು ಗೌರವ ಅವರ ಉಪಸ್ಥಿತಿಯಿಂದ ಆಗ್ತಾ ಇದೆ ಅನ್ನುವಂತಹ ಒಂದು ನಮ್ರ ಭಾವನೆಯನ್ನ ವ್ಯಕ್ತಪಡಿಸ್ತಾ ಈಗ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡು, ಅವರ ಅಪ್ಪಣೆ ಪಡ್ಕೊಂಡು ನಾವು ಪ್ರಶಸ್ತಿ ಪುರಸ್ಕೃತರನ್ನ ಒಬ್ಬೊಬ್ಬರಾಗಿ ವೇದಿಕೆಗೆ ಕರೆದು ಅವರ ಸಾಧನೆಯ ಬಗ್ಗೆ ಒಂದು ಸಣ್ಣ ಪಟ್ಟಿಯನ್ನ ಸಭೆಗೆ ನೀಡಿ ಅವರಿಗೆ ಪುರಸ್ಕಾರವನ್ನು ನೀಡಿ ಗೌರವಿಸುವಂತಹ ಒಂದು ಯೋಜನೆಯನ್ನ, ವಿನ್ಯಾಸವನ್ನ ರೂಪಿಸ್ಕೊಂಡಿದ್ದೇವೆ. ತಾವೆಲ್ಲರೂ ಸಹಕರಿಸಬೇಕು ಅನ್ನುವಂತಹ ವಿನಂತಿಯೊಂದಿಗೆ ಈ ಸಾಲಿನ ಸಂಭ್ರಮ ಪುರಸ್ಕಾರದ ಮೊದಲ ಪುರಸ್ಕೃತರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕ್ಷೇತ್ರದ ಸಾಧಕರಾದಂತಹ ವಿದ್ವಾನ್ ಶ್ರೀ ಆನೂರು ಅನಂತಕೃಷ್ಣ ಶರ್ಮಾ ಅವರು. ಅನಂತಕೃಷ್ಣ ಶರ್ಮಾ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅನ್ನುವಂತಹ ವಿನಂತಿ ನನ್ನದು. ಅವರ ಬಗ್ಗೆ ಒಂದು ಸಣ್ಣ ಟಿಪ್ಪಣಿಯನ್ನ ಸಭೆಗೆ ಕೊಡಬಹುದು ಅನ್ನಾದರೆ, ಶಾಸ್ತ್ರೀಯ ಸಂಗೀತ ವಿದ್ವಾಂಸರ ಪರಂಪರೆಯ ಕುಟುಂಬದಲ್ಲಿ ಜನಿಸಿದಂತಹ ಶ್ರೀ ಆನೂರು ಅನಂತಕೃಷ್ಣ ಶರ್ಮಾ ಹಿರಿಯ ಲಯ ವಿದ್ವಾಂಸರಾದಂತಹ ಶ್ರೀ RA Rajagopal ಅವರಿಂದ ಮೃದಂಗವಾದನದಲ್ಲಿ ಶಿಕ್ಷಣ ಪಡಿತಾರೆ. ಆಚಾರ್ಯ ಪಾಠಶಾಲೆಯಿಂದ ಸಂಗೀತದಲ್ಲಿ ಬ್ಯಾಚುಲರ್ ಪದವಿಯ ಸಾಧನೆ ಮಾಡಿದ್ದಾರೆ. ಮೃದಂಗವಾದನದ ಜೊತೆಗೆ ಇತರ ಲಯ ವಾದ್ಯಗಳಲ್ಲೂ ಇವರಿಗೆ ಸಮಾನ ಪ್ರತಿಭೆ ಇದೆ. ದೇಶದ ಬಹುತೇಕ ಎಲ್ಲ ಮೇಲ್ಸ್ತರದ ವಿದ್ವಾಂಸರುಗಳ ಕಚೇರಿಗಳ ಭಾಗವಾಗಿದ್ದಾರೆ. ಜೊತೆಗೆ ವಿಶ್ವವ್ಯಾಪಿ ಸಂಚಾರ ಮಾಡಿ ಕಚೇರಿಗಳಿಗೆ ಮೃದಂಗ ನುಡಿಸಿರುವುದಲ್ಲದೆ ಕಾರ್ಯಾಗಾರಗಳನ್ನು ನಿರ್ವಹಿಸಿದ್ದಾರೆ. ಧ್ವನಿ ಮುದ್ರಿಕೆಗಳಿಗೆ, ಸಂಗೀತ ರೂಪಕಗಳಿಗೆ ಹಾಗೂ ನೃತ್ಯ ರೂಪಕಗಳಿಗೆ ಸಂಗೀತ ಸಂಯೋಜನೆ ಮಾಡುವಲ್ಲಿಯೂ ಅನಂತಕೃಷ್ಣರು ತಮ್ಮ ಪಾಂಡಿತ್ಯವನ್ನ ಬಳಸಿಕೊಳ್ಳುತ್ತಾ ಬಂದಿದ್ದಾರೆ. ಪರ್ಕಸಿವ್ ಆರ್ಟ್ಸ್ ಸೆಂಟರ್ಗಾಗಿ ಹಲವು ವಿಭಿನ್ನ ಬಗೆಯ ಲಯ ವಿನ್ಯಾಸಗಳನ್ನು ರೂಪಿಸಿರುವ ವೃಷ್ಟಿ, ವಿಭಿನ್ನ ರೀತಿಯ ಸ್ವರ ವಿನ್ಯಾಸದಲ್ಲಿ 5 ರಾಗ ಮತ್ತು 5 ನಡೆಗಳನ್ನು ಸಂಯೋಜಿಸಿ ನಿರ್ಮಿಸಿರುವ ಪಾಂಚಜನ್ಯ, ಪರ್ಕಸಿವ್ ಆರ್ಟ್ಸ್ ಸೆಂಟರ್ನ 25ನೇ ತಾಳವಾದ್ಯೋತ್ಸವದ ಅಂಗವಾಗಿ ಸಂಯೋಜಿಸಿದ್ದ 25 ವಿಭಿನ್ನ ಲಯವಾದ್ಯಗಳ ಕಾರ್ಯಕ್ರಮ ಅವರ ಪಾಂಡಿತ್ಯಕ್ಕೆ ಸಾಕ್ಷಿಯಾಗಿದೆ. ಅನಂತಕೃಷ್ಣ ಶರ್ಮರು ಅತ್ಯುತ್ತಮ ಗಾಯಕರು ಕೂಡ, ಹಲವಾರು ಪ್ರತಿಭಾವಂತ ಶಿಷ್ಯರುಗಳನ್ನೂ ತಯಾರು ಮಾಡಿದ್ದಾರೆ. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಯು ಸೇರಿದಂತೆ ಹಲವು ಪುರಸ್ಕಾರಗಳ ಗೌರವವನ್ನು ಪಡೆದಿದ್ದಾರೆ. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕ್ಷೇತ್ರದ ಅದ್ವಿತೀಯ ಸಾಧನೆಗಳನ್ನು ಗುರುತಿಸಿ ವಿದ್ವಾನ್ ಶ್ರೀ ಆನೂರು ಅನಂತಕೃಷ್ಣ ಶರ್ಮಾ ಅವರಿಗೆ 2025ರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಸಂತೋಷ ಪಡ್ತಾ ಇದೆ.
ಮುಂದೆ ತಮ್ಮ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇರುವಂತಹ ಗಣ್ಯರು ಭರತನಾಟ್ಯ ಕ್ಷೇತ್ರದ ಗುರು ಡಾಕ್ಟರ್ ಲಲಿತಾ ಶ್ರೀನಿವಾಸನ್ ಮೇಡಮ್ ಅವರು.
ಎಲ್ಲರಿಗೂ ನಮಸ್ಕಾರ. ಜಿ.ಆರ್. ಸ್ವಾಮಿಗಳಿಗೆ ಸಾಷ್ಟಾಂಗ ನಮಸ್ಕಾರ. ಮೊದಲನೇದಾಗಿ ಇಂಥ ಹಿರಿಯರು ಇರಬೇಕಾದ್ರೆ ಮೊದಲನೇದಾಗಿ ನಾನು ಮಾಡೋದು ತಪ್ಪು. ಆದರೆ ಕಾರಣಾಂತರಗಳಿಂದ ಎಲ್ಲೋ ಹೋಗಬೇಕಾಗಿರೋದ್ರಿಂದ ನಾನು ಅವರಲ್ಲಿ ರಮಾ ಮೇಡಮ್ ಅವರು ರಿಕ್ವೆಸ್ಟ್ ಮಾಡಿಕೊಂಡೆ. Thank you madam. ಸ್ವಾಮಿಗಳ ಕೈಯಿಂದ ಆಶೀರ್ವಾದ ಬಹಳ ಸಂತೋಷವಾಗಿದೆ. ನಮಸ್ಕಾರ.
ಧನ್ಯವಾದಗಳು ಸರ್. ಗುರು ಡಾಕ್ಟರ್ ಲಲಿತಾ ಶ್ರೀನಿವಾಸನ್ ಸುಮಾರು 4.5 ದಶಕಗಳಿಗೂ ಹೆಚ್ಚಿನ ಸೇವೆ, ಲೆಕ್ಕವಿಲ್ಲದಷ್ಟು ಬದ್ಧತೆಯ ಕಲಾವಿದರನ್ನು ಭರತನಾಟ್ಯ ಕ್ಷೇತ್ರಕ್ಕೆ ಪರಿಚಯಿಸಿದ್ದಾರೆ. ಹತ್ತಾರು ಉತ್ಕೃಷ್ಟ ಮಟ್ಟದ ರೂಪಕಗಳನ್ನು ಸಂಯೋಜಿಸಿದ್ದಾರೆ. ಗುರು ನಾಟ್ಯಾಚಾರ್ಯ ಶ್ರೀ HR Keshavamurthy ಹಾಗೂ ಮೈಸೂರು ಅರಮನೆಯ ಆಸ್ಥಾನ ವಿದುಷಿ ಪದ್ಮಭೂಷಣ ಡಾಕ್ಟರ್ ಕೆ ವೆಂಕಟಲಕ್ಷ್ಮಮ್ಮ ಈ ಸಾಧಕಿಯ ಗುರುಗಳು. ಕೇಂದ್ರ ಸರ್ಕಾರದ ಸೀನಿಯರ್ ಫೆಲೋಶಿಪ್ ಪಡೆದು ದಾಸ ಸಾಹಿತ್ಯದ ಸುಳಾದಿಗಳನ್ನು ಕುರಿತು ಸಂಶೋಧನೆ ಮಾಡಿ ಸಾದರಪಡಿಸಿದ ಸುಲಲಿತ ನೃತ್ಯ ಅವರಲ್ಲಿನ ಕ್ರಿಯಾಶೀಲತೆಗೆ ಸಾಕ್ಷಿ. ಶಿರೋಮಣಿ ಪ್ರಶಸ್ತಿ, ಪ್ರಿಯದರ್ಶಿನಿ ರಾಷ್ಟ್ರೀಯ ಪ್ರಶಸ್ತಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಕರ್ನಾಟಕ ಕಲಾ ತಿಲಕ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಶಾಂತಲಾ ನಾಟ್ಯ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ವಿಜಯಪುರದ ಮಹಿಳಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಇವೆಲ್ಲ ಅವರು ಪಡೆದಿರುವ ಪುರಸ್ಕಾರಗಳ ಪಟ್ಟಿಯಲ್ಲಿ ಗಮನಿಸಬಹುದಾದಂತಹ ಕೆಲವು ಪ್ರಮುಖ ಪ್ರಶಸ್ತಿಗಳು. ನೃತ್ಯ ಕ್ಷೇತ್ರದ ಅದ್ಭುತ ಸಾಧನೆಗಳನ್ನು ಗೌರವಿಸಿ ಗುರು ಡಾಕ್ಟರ್ ಲಲಿತಾ ಶ್ರೀನಿವಾಸನ್ ಅವರಿಗೆ 2025ರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಸಂತೋಷ ಪಡ್ತಾ ಇದೆ. ಗುರುಗಳು ದಯಮಾಡಿ ಸ್ವೀಕರಿಸಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.